ಕಯ್ಯ, ತನಗಾದ ಆಗೇನು ಅವರಿಗಾದ ಚೇಗೇನು, ತನುವಿನ ಕೋಪ ತನ್ನ ಹಿರಿತನದ ಕೇಡು, ಮನದ ಕೋಪ ತನ್ನ ಅರಿವಿನ ಕೇಡು, ಮನೆಯೊಳಗಣ ಕಿಚ್ಚು ಮನೆಯ ಸುಟ್ಟಲ್ಲದೆ ನೆರೆಮನೆಯ ಸುಡದು ಕೂಡಲ ಸಂಗಮ ದೇವ. ಎಷ್ಟು ಸರಳತೆ ನೋಡಿ. ತನಗೆ ಮುನಿದವರಿಗೆ ತಾ ಮುನಿಯಲೇಕಯ್ಯ. ನಿನಗೆ ಯಾರಾದರೂ ಮುನಿದ್ರೆ ನೀನ್ಯಾಕೆ ಸುಮ್ಮನೆ ಕೋಪ ಜಾಸ್ತಿ ಮಾಡ್ಕೋತೀಯ? ತನಗಾದ ಆಗೇನು ಅವರಿಗಾದ ಚೇಗೇನು, ಸುಮ್ಮನೆ ಬಿಟ್ಟುಬಿಡು, ನಿನಗೂ ಏನೂ ಸಿಗೋದಿಲ್ಲ, ಅವರಿಗೂ ಏನೂ ದಕ್ಕೋದಿಲ್ಲ. ಬರೀ ಕೋಪ ಕಲಹಕ್ಕೆ ಕಾರಣ ಉಂಟು ಮಾಡುತ್ತದೆ. ಹಾಗೆ ತನುವಿನ ಕೋಪ ತನ್ನ ಹಿರಿತನಕ್ಕೆ ಕೇಡು, ತಮ್ಮ ಹಿರಿತನವನ್ನೇ ಕೇಡಿಗೆ ಒಳಪಡಿಸುತ್ತದೆ ಈ ಕೆಟ್ಟ ಕೋಪ. ಮನದ ಕೋಪ ತನ್ನ ಅರಿವಿನ ಕೇಡು. ಮನೆಯೊಳಗಣ ಕಿಚ್ಚು ಮನೆಯ ಸುಟ್ಟಲ್ಲದೆ. ನಮ್ಮ ಮನೆಯೊಳಗಡೆ ಕಿಚ್ಚು ಇಟ್ಕೊಂಡ್ರೆ ಅದು ನಮ್ಮ ಮನೆ ಸುಡುತ್ತೆ ಹೊರತು ಪಕ್ಕದ ಮನೆಯವ್ರನ್ನ ಸುಡೋದಿಲ್ಲ. ಇದೇ ಆ ವಚನದ ಅರ್ಥ. ಹಾಗೆ BASAVANNA ನವರ ಅನುಯಾಯಿಯಾದ ಸಿದ್ದರಾಮನವರ ವಚನ. ಮನೆ ನನ್ನದು ಧನ ನನ್ನದು ಎಂಬ ಮರುಳ ಕೇಳ, ಮನೆ ನನ್ನದು ಧನ ನನ್ನದು ಎಂಬ ಮರುಳ ಕೇಳ, ಕನಸಿನ ಸುಖ ಕಣ್ತೆರೆದಲ್ಲೇ ಹೋಯಿತು, ಕನಸಿನ ಸುಖ ಕಣ್ತೆರೆದಲ್ಲೇ ಹೋಯಿತು, ಮನೆ ನನ್ನದು ಧನ ನನ್ನದು ಎಂಬ ಮರುಳ ಕೇಳ. ಹಾಲುಳ್ಳಲ್ಲಿ ಹಬ್ಬವ ಮಾಡಿ ಗಾಳಿಯುಳ್ಳಲ್ಲಿ ತೂರಿಕೊಳ್ಳಿ, ಬಳಿಕ ಲರಸಿದರುಂಟೆ ಪರಮ ಸುಖವು, ನಿಜ ಗುರು ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಹರಿಗೋಲುಳ್ಳಲ್ಲಿ ತೊರೆಯದಾಂಟಿದೆ. ಆಸೆ ಮನುಷ್ಯನಲ್ಲಿ ಅತ್ಯಂತ ಕೆಟ್ಟವಾದದ್ದು ಆಸೆ. ಮನೇನೂ ನಂದು, ಧನಾನೂ ನಂದು, ಎಲ್ಲಾನೂ ನನಗೆ ಬೇಕು. ಇದೆಲ್ಲ ಎಷ್ಟೊತ್ತು? ಕನಸಿನ ಸುಖ ಕಣ್ ತೆರೆಯೋ ತನಕ ಮಾತ್ರ. ಕಣ್ ತೆರೆದ ಮೇಲೆ ಎಲ್ಲ ನಿಜ ಜೀವನ ಹೇಗೆ ನಡಿಬೇಕೋ ಹಾಗೆ ನಡೆಯುತ್ತೆ. ಆಸೆ ಅನ್ನೋದು ಮನುಷ್ಯನ ಯಾವ ಮಟ್ಟಕ್ಕೆ ತೆಗೆದುಕೊಂಡು ಹೋಗುತ್ತೆ ಅಂದರೆ ಅವನ ಜೀವನವನ್ನೇ ಹಾಳು ಮಾಡಿಬಿಡುತ್ತದೆ. ಆಸೆಯಲ್ಲಿ ಎರಡು ಥರ ಇರುತ್ತೆ. ದರಿದ್ರಂಗೆ ಧನದಾಸೆ, ಶೂರಂಗೆ ರಣದಾಸೆ, ಕಾಮಿಗೆ ಸ್ತ್ರೀಯಾಸೆ, ನೀಚಂಗೆ ಕಲಹದಾಸೆ, ಪಂಡಿತರಿಗೆ ಸಭೆಯಾಸೆ, ಕೋಗಿಲೆಗೆ ವಸಂತದಾಸೆ, ಪತಿವ್ರತೆಗೆ ತನ್ನ ಗಂಡನು ಮನೆಗೆ ಬರಲೆಂಬಾಸೆ, ಎನಗೆ ಕಪಿಲಸಿದ ಮಲ್ಲಿಕಾರ್ಜುನ ನಿನ್ನ ಪಾದದಾಸೆ ಎಂದು ಸಿದ್ದರಾಮರವರು ತಮ್ಮ ವಚನದ ಮೂಲಕ ಹೇಳಿದ್ದಾರೆ.
ಆಸೆಗಳಲ್ಲಿ ಒಂದು ಆಸೆ, ಮತ್ತೊಂದು ದುರಾಸೆ. ಆಸೆ ಮನುಷ್ಯನಲ್ಲಿ ಇರಲೇಬೇಕು, ಆದರೆ ಅದು ದುರಾಸೆಗೆ ಎಡೆ ಮಾಡಿಕೊಡಬಾರ್ದು. ದರಿದ್ರಂಗೆ ಧನದ ಆಸೆ ಇರುತ್ತೆ, ಹಾಗೆ ಶೂರಂಗೆ ತನ್ನ ಶೂರತನದನ್ನು ತೋರಿಸ್ಕೊಳ್ಬೇಕು ಅಂತ ರಣದ ಆಸೆ ಇರುತ್ತೆ. ರಣದ ರಂಗದಲ್ಲಿ ತನ್ನ ಶೂರತೆಯನ್ನು ತೋರಿಸ್ಕೊಳ್ತಾ ಅವನ ಅಭಿಮಾನಿಗಳನ್ನು ಹೆಚ್ಚಿಸ್ಕೊಳ್ಬೇಕು ಅಂತ ಅವನು ಪ್ರಯತ್ನ ಪಡ್ತಿರ್ತಾನೆ. ಹಾಗೆ ಪಂಡಿತರಿಗೆ ಸಭೆ ಆಸೆ, ಅವರ ಜ್ಞಾನವನ್ನು ತೋರಿಸ್ಕೊಳ್ಳೋಕೆ ಅವ್ರಿಗೆ ಸಭೆ ಬೇಕಾಗಿರುತ್ತೆ. ಕೋಗಿಲೆಗೆ ವಸಂತದಾಸೆ, ಕೋಗಿಲೆ ವಸಂತ ಬಂದ ಕೂಡಲೇ ಮೈ ಬಿಚ್ಚಿ ಹಾಡೋಕೆ ಶುರು ಮಾಡುತ್ತೆ. ಅದಕ್ಕೆ ಹಾಡುವುದೆಂದರೆ ಪ್ರಿಯ. ಹಾಗೆ ಕಾಮಿಗೆ ಸ್ತ್ರೀಯಾಸೆ, ನೀಚಂಗೆ ಕಲಹದಾಸೆ. ಕೆಟ್ಟದ್ದಾದರೆ ಅದು ದುರಾಸೆ, ಒಳ್ಳೇದಿದ್ರೆ ಅದು ಆಸೆ ಮಾತ್ರ ಆಗಿ ಉಳಿಯುತ್ತೆ. ಆಸೆ ದುರಾಸೆಯಾಗಿ ಹೋದರೆ ಅದು ಕೇಡುಕೊಂಡು ಉಂಟು ಮಾಡುತ್ತೆ. ಅದೇ ನಮಗೆ ಶರಣರಿಗೆ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅವರ ಪಾದದಾಸೆ ಎಂದು ಇಲ್ಲಿ ಸಿದ್ದರಾಮನವರು ಹೇಳುತ್ತಾರೆ. ಆಸೆ ಎಂದಾಕ್ಷಣ ಈ ಒಂದು ಕತೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಸ್ಕಿಮೋ ಜನಾಂಗದವರು ಅವರು ಬೇಟೆಯಾಡೋಕೆ ಕಷ್ಟನೇ ಪಡೋದಿಲ್ಲ. ಅವರ ಬೇಟೆ ತಮ್ಮ ಮನೆ ಮುಂದೆನೇ ಬರೋ ಹಾಗೆ ಮಾಡ್ತಾರೆ. ಇದೇನಪ್ಪ, ಅದು ಹೇಗೆ ಬೇಟೆ ಬೇಟೆಗಾರನ್ನೇ ಹುಡ್ಕೊಂಡು ತಮ್ಮ ಮನೆ ಮುಂದೆ ಬಂದು ಬೀಳತ್ತೆ ಅಂತ ಆಶ್ಚರ್ಯ ಪಡ್ತೀರಾ? ಹೌದು, ಈ ಕತೆ ಕೇಳಿ. ಬೇಟೆಗಾರ ತನ್ನ ಚಾಕುವಿಗೆ ಕುರಿಯದ್ದೋ ಅಥವಾ ಮೇಕೆಯದ್ದೋ ಮಾಂಸ ಮತ್ತು ರಕ್ತವನ್ನ ಲೇಪಿಸಿ ತನ್ನ ಮನೆಯ ಮುಂದೆ ಇಡ್ತಾನೆ. ಆ ವಾಸನೆ ಕಂಡು ಹಿಡಿದು ನರಿಯೊಂದು ಆ ಮಾಂಸದ ವಾಸನೆ ಕಂಡು ಹಿಡಿದು ಮೂಸುತ್ತಾ ಬರುತ್ತೆ. ಆ ವಾಸನೆ ಹಿಡ್ಕೊಂಡು ಬಂದ ಕೂಡಲೇ ಅದಕ್ಕೆ ಆ ಚಾಕುವಿಗೆ ಹತ್ತಿರುವಂತಹ ಮಾಂಸ ಮತ್ತು ರಕ್ತ ಕಾಣುತ್ತದೆ ಹೊರತು ಆ ಚಾಕು ಕಾಣೋದಿಲ್ಲ. ಅದರೊಳಗಿರೋ ಕೆಟ್ಟದ್ದು ಕಾಣೋದಿಲ್ಲ. ಅದ್ರ ಮೇಲೆ ಬಿಟ್ಟಿಯಾಗಿ ಸಿಗ್ತಾ ಇರೋದು, ಸುಲಭವಾಗಿ ಸಿಗ್ತಾ ಇರೋದು. ನಮ್ಮ ಜನಗಳಿಗೆ ಸುಲಭವಾಗಿ ಸಿಕ್ಕಿದ್ದಂದ್ರೆ ತುಂಬಾನೇ ಪ್ರಿಯ. ಕಸವ ಕೊಂಡು ಹೊಸ ಅನ್ನವ ಕೊಟ್ಟರೆ ಒಲ್ಲೆಂಬ ಚತುರನಾರು. ಕಸನ ತಗೊಂಡು ಅನ್ನನ ಕೊಡ್ತೀನಿ ಅಂತ ಅಂದ್ರೆ ಯಾರು ತಾನೇ ಬೇಡ ಅಂತಾರೆ. ಬಿಟ್ಟಿಯಾಗಿ ಸಿಗೋದನ್ನ ಯಾರೂ ಬೇಡ ಅನ್ನಲ್ಲ. ಹಾಗೆ ಕತೆಗೆ ಬಂದ್ರೆ ನರಿಗೂ ಹಾಗೆ ಅನ್ಸುತ್ತೆ. ಚಾಕು ಕಾಣಲ್ಲ, ಬಿಟ್ಟಿಯಾಗಿ ಸಿಕ್ಕಿರೋ ಆ ಮಾಂಸ ಮತ್ತೆ ರಕ್ತ ಕಾಣುತ್ತೆ. ಅದು ಬರುತ್ತೆ ಮನೆ ಮುಂದೆ, ಗುಡಾರದ ಮುಂದೆ ನಿಲ್ಲಿಸಿಟ್ಟಿರುವಂತಹ ಚಾಕುವಿನ ಹತ್ರ ಬರುತ್ತೆ. ಬಂದು ಅದನ್ನ ನೆಕ್ಕಲಾರಂಭಿಸುತ್ತೆ. ನೆಕ್ಕುತ್ತಾ ನೆಕ್ಕುತ್ತಾ ಅದರಲ್ಲಿ ಲೇಪಿಸಿರುವಂತಹ ಮಾಂಸ ಮತ್ತು ರಕ್ತ ಎಲ್ಲವೂ ಖಾಲಿಯಾದ ಮೇಲೆ ಆದರೂ ಇನ್ನೂ ಏನೋ ಬರುತ್ತೇನೋ, ಮಾಂಸ ಬರುತ್ತೇನೋ, ರಕ್ತ ಬರುತ್ತೇನೋ, ಇನ್ನೂ ನೆಕ್ಕಲಾರಂಭಿಸುತ್ತೆ. ಆದರೆ ಅದಕ್ಕೆ ಗೊತ್ತೇ ಆಗಲ್ಲ, ತನ್ನದೇ ರಕ್ತ ಅದು ಹೋಗ್ತಾ ಇರತ್ತೆ, ಕೆಳಗೆ ಸುರಿದು ಹೋಗ್ತಾ ಇರತ್ತೆ. ತನ್ನ ನಾಲ್ಗೆಯನ್ನ ಕೊಯ್ದು, ಆ ಚಾಕು ತನ್ನ ನಾಲ್ಗೆಯನ್ನ ಕೊಯ್ತಿರೋದೇ ನರಿಗೆ ಗೊತ್ತಾಗೋದಿಲ್ಲ. ಆದರೆ ರಕ್ತದ ರುಚಿ ಮಾತ್ರ ಅದಕ್ಕೆ ತುಂಬ ಚೆನ್ನಾಗಿ ಗೊತ್ತಾಗ್ತಾ ಇರತ್ತೆ. ಆದರೆ ಕೊನೆಯದಾಗಿ ಏನಾಗುತ್ತೆ, ಅದು ಸತ್ ಹೋಗುತ್ತೆ ಅಲ್ಲೇ. ಬೇಟೆಗಾರ ತನ್ನ ಬೇಟೆನೇ ಮನೆ ಮುಂದೆ ಬಂದು ಸತ್ತು ಬಿದ್ದಿರೋದು ನೋಡಿ ತುಂಬಾನೇ ಖುಷಿ ಆಗತ್ತೆ.
ಇದರ ಅರ್ಥ ಏನು? ಆಸೆ ಇರಬೇಕು, ಆದರೆ ಸುಲಭವಾಗಿ ಸಿಕ್ಕಿದ ತಕ್ಷಣ ಪಡೆದುಕೊಳ್ಳಬೇಕೆಂಬ ಆಸೆ ಇರಬಾರ್ದು. ನಾವು ದುಡಿದು ತಿನ್ನಬೇಕು. ದುಡಿದರೆ ನಮಗೆ ಹೊಟ್ಟೆ ತುಂಬುತ್ತದೆ. ಬಿಟ್ಟಿಯಾಗಿ ಸಿಕ್ಕರೆ ಅದರಿಂದ ದುಶ್ಚಟ ಶುರುವಾಗುತ್ತೆ, ಕೆಟ್ಟದ್ದೇ ಆಗುತ್ತೆ ಹೊರತು ಒಳ್ಳೇದ್ಯಾವುದೂ ಆಗಲ್ಲ. ಹಾಗೆ ಈ ಕತೆನ ಯುವಕರಿಗೆ ಹೋಲಿಸೋದಾದ್ರೆ, ಈ ಯುವಕರಿಗೆ ಈಗಿನ ಕಾಲದಲ್ಲಿ ಬಿಟ್ಟಿಯಾಗಿ, ಬಿಟ್ಟಿಯಾಗಿ ಅಂದರೆ ಅತಿ ಕಡಿಮೆ ಬೆಲೆಯಲ್ಲಿ ಸಿಗುವಂತಹ ಸಿಗರೇಟು, ಮದ್ಯಪಾನ ಇದಕ್ಕೆಲ್ಲ ಒಳಗಾಗ್ತಿದ್ದಾರೆ. ಅವ್ರಿಗೆ ಗೊತ್ತಾಗ್ತಾ ಇಲ್ಲ, ಅದು ನಾಲ್ಗೆಗೆ ರುಚಿ ಇರ್ಬೋದು, ಅದರಕ್ಕೆ ಕಹಿ ಉದರಕ್ಕೆ ಸಿಹಿ. ನಾಲ್ಗೆಗೆ ರುಚಿ ಇರ್ಬೋದು, ಆದರೆ ದೇಹಕ್ಕೆ ಒಳ್ಳೇದಲ್ಲ. ದಯವಿಟ್ಟು ಯುವಕರು ಅದನ್ನು ಅರ್ಥ ಮಾಡ್ಕೊಳ್ಳಿ. ನರಿಯಂತೆ ನೀವಾಗಬೇಡಿ, ಸತ್ತು ಹೋಗಬೇಡಿ. ದಯವಿಟ್ಟು ಮದ್ಯಪಾನ ಮತ್ತು ಸಿಗರೇಟ್ ಇವನ್ನೆಲ್ಲ ಬಿಟ್ಬಿಡಿ, ಕೆಟ್ಟ ಚಟಗಳನ್ನೆಲ್ಲ ಬಿಟ್ಬಿಡಿ. ಹಾಗೆ ಕೈಲಾಸ ಕೈಲಾಸವೆಂದು ಬಡಿದಾಡುವ ಅಣ್ಣಗಳಿರ ಕೇಳಿರಯ್ಯ, ಅಣ್ಣಗಳಿರ ಕೇಳಿರಯ್ಯ, ಕೈಲಾಸ ಕೈಲಾಸವೆಂದು ಬಡಿದಾಡುವ ಅಣ್ಣಗಳಿರ ಕೇಳಿರಯ್ಯ, ಕೈಲಾಸವೆಂಬುದೊಂದು ಭೂಮಿಯೊಳಿರುವ ಹಾಳು ಬೆಟ್ಟ. ಇದನ್ನ ಸಿದ್ದರಾಮ ಅವರು ಹೇಳ್ತಾರೆ. ಕೈಲಾಸ ಎನ್ನುವುದು ಎಲ್ಲೂ ಇಲ್ಲ, ಅದು ನಾವೇ ಸೃಷ್ಟಿಸುವಂತಹ ಒಂದು ಆಲೋಚನೆ ಅಷ್ಟೇ. ಇಲ್ಲೇ ನಾವಿರುವಂತಹ ಭೂಮಿನೇ ಕೆಲಸ, ನಾವು ಮಾಡುವಂಥ ಕಾಯಕವೇ ದೈವ, ಕಾಯಕವೇ ಕೈಲಾಸ ಅಂತ BASAVANNA ನವರು ಹೇಳಿದ್ದಾರೆ. ಹಾಗೆ ದೀಪದಂತಿಹ ಜನ್ಮ ಬಂದುದು ತಿಳಿಯಬಾರದು, ಹೋದುದು ತಿಳಿಯಬಾರದು, ದೀಪದಂತಿಹ ಜನ್ಮ ಬಂದುದು ತಿಳಿಯಬಾರದು, ಹೋದುದು ತಿಳಿಯಬಾರದು, ಶಿಶುವಿನಂತಹ ಜನ್ಮ ಬದುಕುವುದು ತಿಳಿಯದು, ಬದುಕಿ ಬಾಳಿತೆಂಬುದು ತಿಳಿಯಬಾರದು, ಶಿಶುವಿನಂತಹ ಜನ್ಮ ಬದುಕಿ ತಿಳಿಯಿತೆಂದು ತಿಳಿಯಬಾರದು, ಬದುಕಿ ಬಾಳಿತೆಂಬುದು ತಿಳಿಯಬಾರದು. ನೋಡ ನೋಡ ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ನೋಡ ನೋಡ ಕಪಿಲ ಸಿದ್ಧ ಮಲ್ಲಿಕಾರ್ಜುನ.
ಹೀಗೆ ವಚನಗಳನ್ನು ಕೇಳ್ತಾ ಇದ್ರೆ ಅದೆಷ್ಟು ಆನಂದ, ಅದೆಷ್ಟು ವಿಚಾರಗಳನ್ನು ನಮ್ಮ ಶರಣರು ವಚನಗಳ ಮೂಲಕ ಸರಳವಾಗಿ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಅವೆಲ್ಲವನ್ನು ನಾವು ಅಳವಡಿಸ್ಕೊಂಡ್ರೆ ನಮ್ಮ ಜೀವನ ಪಾವನವಾಗುತ್ತದೆ. ನಮ್ಮಂಥ ಸುಖಕರ ಜೀವನ ಇನ್ಯಾರ್ದೂ ಆಗಿರೋದಿಲ್ಲ. ಚಂದ್ರನ ಮುಂದೆ ಚುಕ್ಕಿಯೇ, ಆನೆಯ ಮುಂದೆ ಕೋಣವೇ, ಸಿಂಹದ ಮುಂದೆ ಶ್ವಾನವೇ, ನಿಮ್ಮ ಮುಂದೆ ನಾನೇತನವರಯ್ಯ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಯಾವುದರ ಮುಂದೆನೂ ಹೋಲ್ಸೋಕ್ಕಾಗಲ್ಲ ಆ ಕಪಿಲ ಸಿದ್ಧ ಮಲ್ಲಿಕಾರ್ಜುನನನ್ನ. ಹಾಗೆ ಇನ್ನೊಂದು ವಚನ ಹೇಳ್ತಾರೆ ಸಿದ್ದರಾಮ ಅವರು, ನಿದ್ರೆಯ ಹಿಂದೆ ಎಚ್ಚರವಿರುವುದು, ಎಚ್ಚರದ ಹಿಂದೆ ನಿದ್ರೆ ಇರುವುದು, ಸುಖದಲ್ಲಿ ದುಃಖ, ದುಃಖದಲ್ಲಿ ಆನಂದ, ನಿಮ್ಮ ನುಡಿಯಿಂದ ಸಿದ್ಧವಾದುದಿಲ್ಲಿ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಎಚ್ಚರದ ಹಿಂದೆ ನಿದ್ರೆ ಇರುತ್ತೆ, ನಿದ್ರೆಯ ಹಿಂದೆ ಎಚ್ಚರ ಇರುತ್ತೆ, ಹಾಗೆ ಸುಖದ ಹಿಂದೆ ದುಃಖನೂ ಇರುತ್ತೆ, ಆ ದುಃಖದಲ್ಲಿ ಆನಂದ ಇರುತ್ತೆ. ನಾವು ಏನೇ ಮಾಡೋಕ್ಕೆ ಹೋದರೂ ಅದರಲ್ಲಿ ನಾವು ಇಷ್ಟಪಟ್ಟು ಮನಸ್ಸು ಕೊಟ್ಟು ಮಾಡಿದ್ರೆ ನಮ್ಮಂಥ ಸುಖಿ ಜೀವನ ಯಾವುದೂ ಇರುವುದಿಲ್ಲ. ಈಗಿನ ಯುವಕರಿಗೆ ಕಟೆದಂತ ಕಲ್ಲು ಲಿಂಗವೆನಿಸಿತು, ಕಟೆಯದ ಕಲ್ಲು ಕಲ್ಲೆನಿಸಿತು, ಕಟೆದಂತ ಕಲ್ಲು ಲಿಂಗವೆನಿಸಿತು, ಕಟೆಯದ ಕಲ್ಲು ಕಲ್ಲೆನಿಸಿತು, ಪೂಜಿಸಿದ ಮಾನವ ಭಕ್ತನೆನಿಸಿದ, ಪೂಜಿಸಿದ ಮಾನವ ಭಕ್ತನೆನಿಸಿದ, ಪೂಜಿಸದ ಮಾನವ ಮಾನವನೆನಿಸಿದ, ಕಟೆದಂತ ಕಲ್ಲು ಲಿಂಗವೆನಿಸಿತು, ಕಟೆಯದ ಕಲ್ಲು ಕಲ್ಲೆನಿಸಿತು, ಕಲ್ಲಾದರೇನು ಪೂಜೆಗೆ ಫಲವಾಯಿತು, ಮಾನವನಾದರೇನು ಭಕ್ತಿಗೆ ಫಲವಾದನು, ಕಲ್ಲಾದರೇನು ಪೂಜೆಗೆ ಫಲವಾಯಿತು, ಮಾನವನಾದರೇನು ಭಕ್ತಿಗೆ ಫಲವಾದನು, ಕಲ್ಲು ಲಿಂಗವಲ್ಲ ಲಿಂಗವು ಕಲ್ಲಲ್ಲ, ಕಲ್ಲು ಲಿಂಗವಲ್ಲ ಲಿಂಗವು ಕಲ್ಲಲ್ಲ, ನೋಡ ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ನೋಡ ಕಪಿಲ ಸಿದ್ಧ ಮಲ್ಲಿಕಾರ್ಜುನ.
ಕಟ್ಟೆದರೇನೆ ಲಿಂಗ ಆಗೋದು. ಯಾವುದೇ ಒಂದು ಕಲ್ಲು ಲಿಂಗದ ಆಕಾರ ತಾಳ್ಬೇಕಂದ್ರೆ ಅದಕ್ಕೆ ಚೆನ್ನಾಗಿ ಕಟ್ಟೆದು ಆ ಆಕಾರವನ್ನು ತರಬೇಕು. ಹಾಗೆ ಈಗಿನ ಮಕ್ಕಳಲ್ಲಿ ಎಲ್ಲ ಆಚಾರ ವಿಚಾರಗಳನ್ನು ತುಂಬಿದ್ರೆ ಮಾತ್ರ ಅವು ಒಂದು ಸುಂದರವಾದ ಬಾಳನ್ನ ಬಾಳ್ವೆ ಮಾಡ್ತವೆ. ಅದೇ ಇದು ಕಟ್ಟೆದಂತ ಕಲ್ಲು ಲಿಂಗವೆನಿಸಿತು. ಪೂಜಿಸಿದ ಮಾನವ ಭಕ್ತನಿಸಿದ, ಪೂಜಿಸದ ಮಾನವ ಮಾನವನೆನಿಸಿದ. ಪೂಜಿಸಿದ್ರೆ ಮಾನವ ಭಕ್ತ ಅಂತ ಅನಿಸ್ಕೊಳ್ತಾನೆ, ಪೂಜಿಸದೇ ಇದ್ರೆ ಮಾನವನಾಗೇ ಉಳಿತಾನೆ. ಹಾಗೆ ಕಲ್ಲು ಕಟ್ಟಿದೆ ಹೋದರೆ ಕಲ್ಲಾಗೇ ಉಳಿಯುತ್ತೆ. ಅದನ್ನು ಚಂದವಾಗಿ ಕಟ್ಟೆದು ಆಕಾರ ಮಾಡಿದರೆ ಒಂದು ಅಪರೂಪದ ವಿಶಿಷ್ಟವಾದ ಲಿಂಗದ ರೂಪ ನಮಗೆ ಸಿಗುತ್ತೆ.